ಆ? ಆ? ಏನು ಡೋರ್ ಓಪನ್ ಆಗಿದೆ? ಆ? ಹಾಲಲ್ಲೂ ಯಾರೂ ಕಾಣಿಸ್ತಾ ಇಲ್ಲ. ಆ? ಆ? ಆ. ಆಹಾ, ಒಳ್ಳೆ ಸೀನ್ ಕಾಣಿಸ್ತಾ ಇದೆ. ಇದು ನನಗೆ ಶೂಟ್ ಮಾಡಿಟ್ಕೊಳ್ಳೋಣ. ಆ, ಆ, ಹ್ಮ್.
ಹ್ಮ್. ಅ ಹ್ಮ್. ಹ್ಮ್. ಆ. ಹ್ಮ್. ಹ್ಮ್.
ಆಹಾ, ಯಪ್ಪಪ್ಪ.
ಹ್ಮ್. ಸೆರೆಗೇ ಸರಿ ಬರ್ತಾ ಇಲ್ವೇ? ಛೆ! ಚೂಡಿದಾರೇ ಹಾಕೊಂಡಿರ್ಬೋದಿತ್ತಾ ಅಂತ. ಹ್ಮ್. ಹ್ಮ್.
ನನ್ನ ಹತ್ರ ಚೆನ್ನಾಗಿ ಸಿಕ್ಕಾಕೊಂಡ್ಲು. Sir, madam, sir.
ಹ್ಮ್. ಯಾರ್ ಬೇಕಿತ್ತು?
ಮೇಡಮ್, ನಾನು ಮಾರ್ಕೆಟಿಂಗ್ ಕಂಪನಿಯಿಂದ ಬರ್ತಾಯಿದ್ದೀನಿ ಮೇಡಮ್.
ಹ್ಮ್ ಹ್ಮ್.
ನಾನು ಕೇಳೋ ಪ್ರಶ್ನೆಗೆಲ್ಲ ಉತ್ತರ ಕೊಟ್ಟರೆ ನನಗೆ ಸ್ವಲ್ಪ ಹೆಲ್ಪಾಗಿರುತ್ತೆ.
ನೀವ್ ಹೇಳಿದ್ ನಂಗ್ ಅರ್ಥಾಗಿಲ್ಲ ರೀ. ಇನ್ನೊಂದ್ಸಲ ಸರ್ಯಾಗ್ ಹೇಳಿ.
ಮೇಡಮ್, ಈ ಎಲೆಕ್ಟ್ರಾನಿಕ್ಸ್ ಡಿವೈಸು ಎಲ್ಲನೂ ಜನಗಳು ಯಾವ ರೀತಿ ಪ್ರಯೋಗಿಸ್ತಾ ಇದ್ದಾರೆ ಅಂತೇಳಿ ಸೆನ್ಸಸ್ ತೊಗೊಳೋದಕ್ಕೆ ಕಂಪನಿಯಿಂದ ಕಳಿಸಿದ್ದಾರೆ.
ಆ. ಓ! ಓ ಹೌದಾ?
ಅದು ರಿಲೇಟೆಡಾಗಿ ನಿಮ್ಮ ಹತ್ರ ಸ್ವಲ್ಪ ಪ್ರಶ್ನೆಗಳು ಕೇಳ್ತೀನಿ ಮೇಡಮ್. ನೀವು ಅದಕ್ಕೆ ಉತ್ತರ ಹೇಳಿದ್ರೆ ಮಾತ್ರ ಸಾಕು ಮೇಡಮ್.
ಆಂ ಆಯ್ತು ರೀ. ಏನ್ ಕ್ವೆಶ್ಚನ್ ಕೇಳಿ.
ನೀವು ಫ್ರಿಜ್ಜನ್ನ ಯೂಸ್ ಮಾಡ್ತೀರಾ ಮೇಡಮ್?
ಆಂ ಯೂಸ್ ಮಾಡ್ತಾ ಇದೀವಿ.
ಓಕೆ. ACನ ಯೂಸ್ ಮಾಡ್ತೀರಾ ಮೇಡಮ್?
ಆಂ ಏಸಿನೂ ಯೂಸ್ ಮಾಡ್ತಾ ಇದೀವಿ.
ಓಕೆ. AC ಎಷ್ಟಿದೆ ಮೇಡಮ್?
ಹಾಲಲ್ಲೊಂದ್ ಏಸಿ ಇದೆ, ಆಮೇಲೆ ಬೆಡ್ರೂಮಲ್ಲಿ ಎರಡ್ ಏಸಿ ಇದೆ ರೀ.
ಹಾಂ ಹಾಂ, ಓಕೆ ಮೇಡಮ್. ಅದೆಲ್ಲ ಎಷ್ಟು ಟನ್ AC madam?
ಹಾಲಲ್ಲಿರೋದು 2 ಟನ್ನು, ಆಮೇಲೆ ಬೆಡ್ರೂಮಲ್ಲಿರೋದು 1.5 ಟನ್ನು.
ಓಕೆ, 2 ton 1.5 ton.
ಹ್ಮ್.
Okay madam, ನಾನು ಕೇಳಿದ ಪ್ರಶ್ನೆಗೆಲ್ಲ ನೀವು ಶಾಂತಿಯಿಂದ ಉತ್ತರ ಕೊಟ್ರಿ.
ಹ್ಮ್.
Thank you so much madam.
ಪರ್ವಾಗಿಲ್ಲ ರೀ.
ನಾನಿವಾಗ ನೀವು ಹೇಳಿದ ಡೀಟೇಲೆಲ್ಲ ಈ ಫಾರ್ಮಲ್ಲಿ ಬರೆದ್ಬಿಟ್ಟೆ. ನೀವು ನಿಮ್ಮ ಫೋನ್ ನಂಬರು, ಅಡ್ರೆಸ್ ಎಲ್ಲ ಈ ಫಾರ್ಮಲ್ಲಿ ಬರ್ದುಕೊಟ್ರೆ ನಾನು ಕಂಪನಿನಲ್ಲಿ ಸಬ್ಮಿಟ್ ಮಾಡಿಬಿಡ್ತೀನಿ ಮೇಡಮ್.
ಓಕೆ. ಹ್ಮ್. ಆಯ್ತು ಕೊಡಿರಿ. ಈ ಬಾಕ್ಸಲ್ಲೇನ್ ಬರೀಬೇಕು?
ಹಾಂ, ಆ ಬಾಕ್ಸ್ನಲ್ಲೇ ಅಡ್ರೆಸ್ನ ಬರೆದ್ಬಿಡಿ ಮೇಡಮ್.
ಓ ಅಡ್ರೆಸ್‌ನಾ?
ಈ ಫೋನ್ ನಂಬರೇನೇ ನೀವು ಯೂಸ್ ಮಾಡ್ತಾ ಇರೋದು?
ಆಂ ಹೌದು ರೀ.
ಹಾಂ, ಹಾಗಂದ್ರೆ ಸರಿ.
ಆಂ ತಗೊಳಿ sir.
Thank you so much madam, ನಿಮ್ಮ ವ್ಯಾಲ್ಯೂಬಲ್ ಟೈಮ್ ನಾನು ಕೊಟ್ಟಿದ್ದಕ್ಕೆ thank you.
ಹ್ಮ್. Okay, ಪರ್ವಾಗಿಲ್ಲ.
ಹ್ಞೂ.
ಹ್ಮ್? ಏನ್ ಹೊಸ ನಂಬರಾಗಿದೆ? ಅಯ್ಯೋ ದೇವ್ರೇ! ಹಾಂ?
ಏನು, ನೀನು ಡ್ರೆಸ್ ಚೇಂಜ್ ಮಾಡ್ತಿರೋ ವಿಡಿಯೋನ ವಾಟ್ಸಪ್ಪಲ್ಲಿ ನೋಡಿ ತುಂಬ ಶಾಕ್ ಆಗ್ಬಿಟ್ಯಾ? ನೀನು ಮಾತ್ರ ನಾನು ಹೇಳೋದನ್ನ ಕೇಳಿಲ್ಲ ಅಂತ ಇಟ್ಕೋ, ಆ ವಿಡಿಯೋನ ಡೈರೆಕ್ಟಾಗಿ ಇಂಟರ್ನೆಟ್ಟಲ್ಲಿ ಪೋಸ್ಟ್ ಮಾಡ್ಬಿಡ್ತೀನಿ. ಆಮೇಲೆ ಅದನ್ನೆಲ್ಲರೂ ನೋಡ್ತಾರೆ. ಮರ್ಯಾದೆಯಿಂದ ನಾನು ಹೇಳೋದನ್ನ ಮಾಡು, ಅರ್ಥ ಆಯ್ತಾ? ನಾನು ಯಾವಾಗೆಲ್ಲ ದುಡ್ಡು ಕೇಳಿದ್ರೂ ಕೊಡಬೇಕು. ಅದೇ ರೀತಿ ನನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡ್ಬೇಕಂದ್ರೂ ಮಾಡಬೇಕು. ಇಲ್ಲ, ಅದೆಲ್ಲ ನನ್ನ ಕೈಲಿ ಆಗಲ್ಲ ಅಂತ ಹೇಳ್ದೆ ಅಂತ ಇಟ್ಕೋ, ಆಮೇಲೆ ನೀನು ಈ ವಿಡಿಯೋನ ಇಂಟರ್ನೆಟ್ಟಲ್ಲಿ ಪೋಸ್ಟ್ ಮಾಡಬೇಕಾಗುತ್ತೆ. ಆಮೇಲೆ ನಿನ್ನ ಮಾನ ಗಾಳೀಲಿ ಹೋಗುತ್ತೆ. ಅರ್ಥ ಆಯ್ತಾ?
ಓಹೋ ಹೌದಾ! ನಿನ್ನಿಷ್ಟ ಕಣೋ, ಯಾವ್ದ್ರಲ್ಲ್ ಟೆಲಿಕಾಸ್ಟ್ ಮಾಡ್ಬೇಕನ್ಕೋತೀಯೋ ಅದ್ರಲ್ಲ್ ಟೆಲಿಕಾಸ್ಟ್ ಮಾಡ್ಕೋ. ಟಿವಿನಲ್ ಬೇಕಾದ್ರೆ ಟಿವಿನಲ್ ಮಾಡ್ಕೋ, ಇಂಟರ್ನೆಟ್ಟಲ್ ಬೇಕಾದ್ರೆ ಇಂಟರ್ನೆಟ್ಟಲ್ ಮಾಡ್ಕೋ. ದೊಡ್ದಾಗಿ ಟೆಲಿಕಾಸ್ಟ್ ಮಾಡ್ಬೇಕಂದ್ಕೊಂಡ್ರೆ ಇಲ್ಲಿ ತುಂಬಾ ಥಿಯೇಟರ್ಗಳಿದೆ. <laughs> ನೀ ಅಲ್ಲ್ ಕೂಡ ಹೋಗಿ ಟೆಲಿಕಾಸ್ಟ್ ಮಾಡ್ಕೋ. ಆದ್ರೆ ನೀನ್ ನನ್ನ ಬ್ಲ್ಯಾಕ್ಮೇಲ್ ಮಾಡೋದ್ರ್ ಬಗ್ಗೆ ಒಂದು ಫೋನು ಪೊಲೀಸಿಗೆ ಮಾಡ್ದೇಂತಿಟ್ಕೋ, ಆಗ ನಿನ್ಗೆ ಮರ್ಯಾದೆ ಕೊಡ್ತಾರಲ್ಲ? ಅದನ್ನೊಂದ್ಸಲ ಯೋಚ್ನೆ ಮಾಡ್ಕೊಂಡು ಆಮೇಲ್ ನೀನ್ ಹೇಳಿದ್ದನ್ನ ಮಾಡು.